ಜೋಡಿಯನ್ನ ಮಿಸ್ ಮಾಡಿಕೊಂಡಿರುವ ವೀಕ್ಷಕರಿಗೆ ಇದೀಗ ಗುಡ್ ನ್ಯೂಸ್ ಕೊಡ್ತಾ ಇದೆ ಸ್ಟಾರ್ ಸುವರ್ಣ ವಾಹಿನಿ ಟಿಆರ್ಪಿಯಲ್ಲಿ ಸದಾ ಮುಂದೆ ಇದ್ದ ನೀನಾದಿನ ಧಾರಾವಾಹಿ ಅಂತ್ಯ ಕಂಡಾಗ ವೀಕ್ಷಕರು ಬಹಳ ಬೇಸರ ಹೊರಹಾಕಿದ್ರು ಪ್ರೇಕ್ಷಕರ ಮನ ಗೆದ್ದಿದ್ರು ಹೀಗೆ ಪ್ರೇಕ್ಷಕರ ಮನೆಗೆದ್ದು ಮನೆ ಮಾತಾಗಿದ್ದ ನೀನಾದಿನ ಧಾರಾವಾಹಿಯು ಇದೀಗ ಅದೇ ಜೋಡಿಯೊಂದಿಗೆ ಪ್ರೀತಿಯ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡೋಕೆ ಸಜ್ಜಾಗಿದೆ ದಿಲೀಪ್ ಶೆಟ್ಟಿ ಖುಷಿ ಶಿಬು ಸ್ವಾತಿ ಮುಂತಾದವರು ನಟಿಸಿರುವ ನೀನಾ ದಿನ ಧಾರಾವಾಹಿ ಮತ್ತೊಮ್ಮೆ ವೀಕ್ಷಕರ ಮುಂದೆ ಬರ್ತಾ ಇದೆ ವಿಶೇಷ ಅಂದ್ರೆ ಶೀರ್ಷಿಕೆ ಕೂಡ ಅದೇ ಇರಲಿದೆ ಶೀರ್ಷಿಕೆ ಅಡಿಯಲ್ಲಿ ಹೊಸ ಕಥೆಯೊಂದು ಶುರುವಾಗ್ತಾ ಇದೆ ವಿಕ್ರಮ್ ವೇದ ಜೋಡಿ ಹೊಸ ರೂಪದಲ್ಲಿ ಮತ್ತೆ ಬರ್ತಾ ಇದ್ದಾರೆ ಪ್ರಸ್ತುತ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯನ್ನ ನಿರ್ಮಿಸ್ತಾ ಇರುವಂತಹ ಪ್ರೀತಂ ಶೆಟ್ಟಿ ಪಿಂಗಾರ ಪ್ರೊಡಕ್ಷನ್ಸ್ ಸಂಸ್ಥೆ ಅಡಿಯಲ್ಲಿ ಈ ಧಾರಾವಾಹಿಯನ್ನ ನಿರ್ಮಿಸಿ ನಿರ್ದೇಶಿಸ್ತಾ ಇದ್ದಾರೆ ಈ ಹೊಸ ಕತೆ ದೈವಾರಾಧನೆಯ ತವರೂರಾಗಿರುವ ತಮಿಳುನಾಡಿನಲ್ಲಿ ಆರಂಭ ಆಗ್ತಾ ಇದೆ ನಾಯಕ ವಿಕ್ರಮ್ ದಂಧೆ ನಡೆಸ್ತಾ ಗೂಂಡಾಗಿರಿ ಮಾಡಿಕೊಂಡು ಕೂಡ್ಲಾದ ಕರುಣಾಕರ್ ಶೆಟ್ಟಿ ಎಂಬ ಡಾನ್ ನ ಬಲಗೈ ಬಂಟನಾಗಿದ್ದಾನೆ ಕಥಾ ನಾಯಕಿ ವೇದ ಸಂಪ್ರದಾಯಸ್ಥ ಮನೆತನದ ಮಗಳಾಗಿದ್ದು ಉಡುಪಿ ಶ್ರೀಕೃಷ್ಣನ ಭಕ್ತಳಾಗಿರ್ತಾಳೆ ಜೊತೆಗೆ ಬೇರೆ ಬೇರೆ ರೀತಿಯ ವಸ್ತ್ರಗಳಿರುವ ಕಾಸ್ಟ್ಯೂಮ್ ಅಂಗಡಿಯನ್ನ ಹೊಂದಿರ್ತಾಳೆ ಒಂದ್ ಕಡೆ ರೌಡಿ ಆಗಿದ್ರು ಒಳ್ಳೆಯದನ್ನೇ ಮಾಡೋ ವಿಕ್ರಮ್ ಇನ್ನೊಂದ್ ಕಡೆ ನೇರ ನಡೆಯನ್ನ ಹೊಂದಿದ್ದು ಯಾವ ಸವಾಲನ್ನು ಕೂಡ ಎದುರಿಸೋಕೆ ಸಿದ್ಧ ಅನ್ನುವ ವೇದ ಇವರಿಬ್ರು ಕೂಡ ಸೇರಿ ಇಬ್ಬರು ಹೇಗೆ ಒಂದಾಗ್ತಾರೆ ಎರಡು ವಿರುದ್ಧ ಮನಸ್ಸುಗಳ ಸೆನೆಸಾಟವೇ ಈ ಧಾರಾವಾಹಿಯ ಮುಖ್ಯ ಕಥಾ ಈ ಮುಂಚೆ ಧಾರಾವಾಹಿಯಲ್ಲಿ ನಾಯಕ ನಟ ವಿಕ್ರಮ್ ರೌಡಿಸಂ ಮಾಡ್ತಾ ಇದ್ದು ಬಳಿಕ ವೇದಾಳನ್ನ ವರೆಸ್ತಾರೆ ಬಳಿಕ ವಿಕ್ರಮ್ಗೆ ಕೊಟ್ಟಿರುವ ರಾಜೇಂದ್ರನ ಅಸಲಿ ಮುಖವನ್ನ ವೇದ ರಿವೀಲ್ ಮಾಡ್ತಾರೆ ಇಬ್ಬರ ಮಧ್ಯೆ ಪ್ರೀತಿ ಮೂಡಿ ದಾಂಪತ್ಯ ಜೀವನ ನಡೆಸ್ತಾರೆ ಆದ್ರೆ ಇದಾದ ಬಳಿಕ ಮೊದಲಿನಿಂದಲೂ ಪ್ರೀತಂ ಎನ್ನುವ ಲಾಯರ್ ವೇದಾಳನ್ನ ಮದುವೆ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದ ಆದ್ರೆ ವಿಕ್ರಮ್ ವೇದ ಮದುವೆ ನಡೆದಿತ್ತು ವೇದ ಮದುವೆಯಾದ ಮೇಲೂ ಕೂಡ ಅವಳನ್ನ ಪಡ್ಕೋಬೇಕು ಅಂತ ಪ್ರೀತಂ ಅಂದುಕೊಂಡಿದ್ದ ವೇದ ಬೆಟ್ಟದ ಮೇಲಿನಿಂದ ಬಿದ್ದು ಪೆಟ್ಟಾಗಿದ್ದರಿಂದ ನೆನಪಿನ ಶಕ್ತಿ ಕಳೆದುಕೊಂಡು ಆಗ ವೇದಾಳಿಗೆ ನಾನೇ ನಿನ್ನ ಗಂಡ ಅಂತ ಸುಳ್ಳು ಹೇಳಿದ್ದಾನೆ ಹೀಗೆ ಸುಳ್ಳು ಹೇಳಿ ಮತ್ತೆ ವೇದಾಳನ್ನ ತನ್ನವಳನ್ನಾಗಿ ಮಾಡಿಕೊಳ್ಳೋದು ಅವನ ಹುನ್ನಾರ ಆಗಿತ್ತು ಇದಾದ ಬಳಿಕ ಮತ್ತೆ ವೇದಾಗೆ ಹಳೆಯ ನೆನಪು ಮರುಕಳಿಸಿ ವಿಕ್ರಮ್ ವೇದ ಒಂದಾಗ್ತಾರೆ ಅಲ್ಲಿಗೆ ಧಾರಾವಾಹಿ ಅಂತ್ಯಗೊಂಡಿತ್ತು